ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸಂ, ಅಂದರೆ ನಾಲ್ಕನೇ ಆಶ್ವಾಸದ ಮೊದಲನೆಯ ಪದ್ಯ. ಆ ಪದ್ಯ ಹೀಗಿದೆ. ಶ್ರೀರಮಣೀಯಂ ದ್ವಿಷದ್ಬಳ ಪಾರಾವಾರದುಡುದಗ್ರ ಭುಜ ವಿಜಯ ಮಹಾಮೇರುವಿನೇ ಕಡೆದು ಪಡೆದಳವಾರಮನಿಳಿಸಿದು ಉದಾತ್ತ ನಾರಾಯಣನ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಶ್ರೀರಮಣೀಯಂ ದ್ವಿಷತ್ ಬಳ ಪಾರಾವಾರದಳು ಉದಗ್ರ ಭುಜ ವಿಜಯ ಮಹಾಮೇರುವಿನೇ ಕಡೆದು ಪಡೆದ ಅಳವಾರುವಂ ಇಳಿಸಿದುದು ಉದಾತ್ತ ನಾರಾಯಣನ. ಇದರ ಅರ್ಥ ಹೀಗಿದೆ. ಶ್ರೀರಮಣೀಯಂ ಅಂದರೆ ಶ್ರೀ ಅಂದರೆ ಲಕ್ಷ್ಮಿ, ರಮಣಿ ಅಂದರೆ ಕಾಂತೆ ಅಥವಾ ಹೆಣ್ಣು. ಲಕ್ಷ್ಮಿಯನ್ನು ದ್ವಿಷದ್ಬಳ ಪಾರಾವಾರದಳು, ದ್ವಿಷದ್ಬಳ ಅಥವಾ ದ್ವಿಷತ್ ಅಂತಂದರೆ ಶತ್ರುಗಳು, ಶತ್ರುಗಳ ಸೈನ್ಯವೆಂಬ ಸಾಗರದಲ್ಲಿ ದ್ವಿಷದ್ಬಳ ಪಾರಾವಾರದಳು ಉದಗ್ರ ಭುಜವಿಜಯ ಮಹಾಮೇರುವಿನೇ ಅತಿಶಯವಾದ ಬಾಹುಗಳೆಂಬ ಜಯಪ್ರದದ ಜಯಪ್ರದವಾದ ಮಹಾಮೇರು ಪರ್ವತದಿಂದಲೇ, ಉದಗ್ರ ಅಂದರೆ ಅತಿಶಯವಾದ ಭುಜ ವಿಜಯ ಮಹಾಮೇರುವಿನೇ ಬಾಹುಗಳೆಂಬ ಜಯಪ್ರದವಾದ ಮಹಾಮೇರು ಪರ್ವತವನ್ನು ಪರ್ವತವಿನೇ ಅಥವಾ ಪರ್ವತದಿಂದಲೇ ಕಡೆದು ಪಡೆದಳ ಪಡೆದ ಅಳವಾರು ಪಡೆದ ಅಳವು. ಇದು ಬಹಳ ಮುಖ್ಯವಾದದ್ದು ಏನು ಅಂತಂದರೆ, ಈಗ ಪಂಪ ಭಾರತದ ಅಥವಾ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಮೊದಲ ಪದ್ಯ ಇದೆ. ಶ್ರೀಯನರಾತಿ ಸಾಧನ ಪಯೋ ನಿಧಿಯುಳ್ ಪಡೆದುಂ ಧರಿತ್ರಿಯಂ ಜೀಯನೆ ಬೇಡಿಕೊಳ್ಳದೆ ಶ್ರೀಯಂ ಅರಾತಿ ಸಾಧನ ಪಯೋ ನಿಧಿಯುಳ್ ಎನ್ನುವ ಒಂದು ಪದ್ಯ, ಆರಂಭದ ಪದ್ಯ. ಅದನ್ನು ಪಂಪ ಇಲ್ಲಿ ವಿಸ್ತರಿಸ್ತಾನೆ. ಶ್ರೀರಮಣೀಯಂ ದ್ವಿಷದ್ಬಳ ಪಾರಾವಾರದೊಳು ಉದಗ್ರ ಭುಜವಿಜಯ ಮಹಾಮೇರುವಿನೇ ಕಡೆದು. ಅಂದರೆ ಹಿಂದೆ ಸಮುದ್ರ ಮಥನವನ್ನು ಮಾಡಿದಾಗ ದೇವತೆಗಳು ಮತ್ತು ರಾಕ್ಷಸರು ಈ ಸಮುದ್ರ ಮಥನವನ್ನು ಮಾಡಿದಾಗ ಅದರಲ್ಲಿ ಹುಟ್ಟಿ ಬಂದುದರಲ್ಲಿ ಅಥವಾ ಹುಟ್ಟಿ ಬಂದವರಲ್ಲಿ ಲಕ್ಷ್ಮಿಯು ಕೂಡ ಒಬ್ಬಳು. ಆ ಲಕ್ಷ್ಮಿಯನ್ನು ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಮದುವೆಯಾದ ಅಥವಾ ವರಿಸಿದ. ಮಹಾಮೇರುವಿನ ಕಡೆದು ಅದಕ್ಕೆ ಆ ಸಮುದ್ರ ಮಥನಕ್ಕೆ ಮಂದರ ಪರ್ವತವನ್ನೇ ಕಡೆಗೋಲಾಗಿ ಮಾಡಿದ್ರು.
ಮಂದರ ಪರ್ವತವನ್ನು ಅಂದರೆ ಮಂದರ ಮಂದರ ಪರ್ವತವನ್ನು ಅದಕ್ಕೆ ಮಧ್ಯದಲ್ಲಿ ಇರಿಸಿ ದೇವತೆಗಳು ಮತ್ತು ಅಸುರರು ಅದನ್ನು ಕಡಿದರು. ವಾಸುಕಿಯನ್ನು ಹಗ್ಗವಾಗಿ ಮಾಡಿ, ಮಂದರ ಪರ್ವತವನ್ನು ಕಡೆಗೋಲಾಗಿ ಮಾಡಿ, ಮಹಾಮೇರುವಿನೇ ಕಡೆದು ಪಡೆದ ಯಾರು? ನಾರಾಯಣ. ಆದರೆ ಅರಿಕೇಸರಿಯು ಶ್ರೀರಮಣೀಯಂ ಸಂಪತ್ತನ್ನು ದ್ವಿಷದ್ಬಳ ಪಾರಾವಾರದೊಳು ಶತ್ರುಗಳ ಸೈನ್ಯವೆಂಬ ಸಾಗರದಲ್ಲಿ ತನ್ನ ಅತಿಶಯವಾದ ಬಾಹುಗಳೆಂಬ ಮಹಾಮೇರು ಪರ್ವತದಿಂದಲೇ ಪಡೆದ. ಮತ್ತು ಆ ಕಾರಣಕ್ಕಾಗಿ ಆತ ಉದಾತ್ತ ನಾರಾಯಣ ನಾರಾಯಣ ಎನಿಸಿದ. ಪಡೆದ ಅಳವ ಅಳವು, ಆ ಪಡೆದಂತಹ ಶಕ್ತಿ ಅಳವು ಆರುಣನ್ನು ಇಳಿಸಿದು, ಯಾರನ್ನೂ ಕೂಡ ಕಡಿಮೆ ಎನ್ನುವ ಹಾಗೆ ಮಾಡಿತು. ಅಂತಹ ಉದಾತ್ತ ನಾರಾಯಣನ ಅಳವು ಅಂದರೆ ಅರಿಕೇಸರಿಯು ಅಥವಾ ಇಲ್ಲಿ ಅರ್ಜುನನು ನಾರಾಯಣನಿಗಿಂತಲೂ ಮಿಗಿಲಾದವನು ಮತ್ತು ಆ ಕಾರಣಕ್ಕಾಗಿ ಉದಾತ್ತ ನಾರಾಯಣ ಎನಿಸಿಕೊಂಡವನು. ಅಂದರೆ ನಾರಾಯಣನು ಸಮುದ್ರ ಮಥನದಲ್ಲಿ, ಅದು ದೇವತೆಗಳು ಮತ್ತು ರಾಕ್ಷಸರು ಆ ಸಮುದ್ರವನ್ನು ಮಥನ ಮಾಡುತ್ತಿದ್ದಾಗ ಯಾವುದೇ ಹೆಚ್ಚು ಕಷ್ಟ ಇಲ್ಲದೆ ಅಲ್ಲಿಂದ ಒಡಮೂಡಿದ ಲಕ್ಷ್ಮಿಯನ್ನು ವರಿಸಿದ. ಆದರೆ ಅರಿಕೇಸರಿ ಹಾಗಲ್ಲ, ಆತ ಶತ್ರುಗಳ ಸೈನ್ಯವೆಂಬ ಸಾಗರದಲ್ಲಿ ತನ್ನ ಅತಿಶಯವಾದ ಬಾಹುಗಳಿಂದ ಬಾಹುಗಳೆಂಬ ಜಯಪ್ರದವಾದ ಮಹಾಮೇರು ಪರ್ವತದಿಂದ ಅಲ್ಲಿ ಕಡೆದು ಲಕ್ಷ್ಮಿಯನ್ನು ಸಂಪತ್ತನ್ನು ಪಡೆದ. ಅಂದರೆ ಯುದ್ಧದ ಮುಖೇನ ಶತ್ರು ಸಂಹಾರವನ್ನು ಮಾಡಿ ಜಯಪ್ರದನಾದವನು ಅರಿಕೇಸರಿ. ಆದರೆ ಸಮುದ್ರ ಮಥನದಲ್ಲಿ ಅನಾಯಾಸವಾಗಿ ಬಂದ ಲಕ್ಷ್ಮಿಯನ್ನು ವರಿಸಿದವನು ಶ್ರೀಮನ್ನಾರಾಯಣ. ಹಾಗಾದ್ದರಿಂದಾಗಿ ಶ್ರೀಮನ್ನಾರಾಯಣ ಹಾಗಿದ್ದರೆ ಈ ಅರಿಕೇಸರಿ ಅಥವಾ ಅರ್ಜುನ ಉದಾತ್ತ ನಾರಾಯಣ, ಆತನಿಗಿಂತಲೂ ಶ್ರೇಷ್ಠ ಎನ್ನುವುದಾಗಿ Pampa ಇಲ್ಲಿ ವರ್ಣಿಸ್ತಾನೆ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಆರಂಭದ ಶ್ರೀಯನಾರಾತಿ ಸಾಧನ ಪಯೋನಿಧಿಯೋಳ್ ಎನ್ನುವ ಪದ್ಯದ ಒಂದು ರೀತಿಯ ವ್ಯಾಖ್ಯಾನ ದ ಹಾಗೆ ಕಂಡುಬರ್ತದೆ. ಇದೊಂದು ವಿಶೇಷ. ಅಂದರೆ ತನ್ನ ಪದ್ಯಕ್ಕೆ ತಾನೇ ವ್ಯಾಖ್ಯಾನವನ್ನು ಬರೆಯೋದು Pampa ಇದನ್ನು ಮಾಡ್ತಾನೆ. ಅಂದರೆ ಬೇರೆ ಬೇರೆ ಕಡೆಗೆ ಆ ನಾಂದಿ ಪದ್ಯದ ಅನೇಕ ಈಗ ಉದಾತ್ತ ನಾರಾಯಣ, ಉದಾರ ಮಹೇಶ್ವರ, ಈ ಪದ್ಯಗಳು, ಈ ಮೊದಲಾದ ಈ ಬಿರುದುಗಳು ಮತ್ತು ಈ ನಾಂದಿ ಭಾಗದಲ್ಲಿ ಬರುವ ಪದ್ಯಗಳಿಗೆ ಅನಂತರ ಆತ ತಾನೇ ವ್ಯಾಖ್ಯಾನವನ್ನು ಕೂಡ ಬರೆದ ಹಾಗೆ ಇದೆ. ಅಂದರೆ ಇಲ್ಲಿ ಗಮನಿಸಬೇಕಾದೇನು ಅಂತಂದರೆ, ಪಂಪನ ಕಾವ್ಯದ ಬಹಳ ವಿಶೇಷ ಅಂತಂದರೆ ತನ್ನ ಕಾವ್ಯಕ್ಕೆ ತಾನೇ ವ್ಯಾಖ್ಯಾನವನ್ನು ಬರೆಯುತ್ತಾನೆ. ಹಾಗಾಗಿ ನಮಗೆ ಮನಸ್ಸಿಗೆ ಬಂದ ಹಾಗೆ ನಾವು ವ್ಯಾಖ್ಯಾನವನ್ನು ಕೂಡ ಮಾಡುವ ಹಾಗಿಲ್ಲ. ಅಂದರೆ ಆಧುನಿಕ ಕಾವ್ಯ ಇದು ಓದುಗರು ಓದುಗ ಕೇಂದ್ರಿತ ವಿಮರ್ಶೆ ಅಂತ ಹೇಳಿ ಬಾಯಿಗೆ ಬಂದಾಗೆ ವ್ಯಾಖ್ಯಾನವನ್ನು ಮಾಡುವ ಹಾಗಿಲ್ಲ. ಯಾಕೆಂತಂದರೆ ಪಂಪ ಅದಕ್ಕೊಂದು ವ್ಯಾಖ್ಯಾನವನ್ನು ಕೊಟ್ಟ ಹಾಗಾಗಿದೆ. ಹಾಗಾಗಿ ಈ ಸೂಕ್ಷ್ಮವನ್ನು ಅರಿತುಕೊಂಡು ನಾವು ಪಂಪನ ಕಾವ್ಯಕ್ಕೆ ಮುಖಾಮುಖಿ ಆಗಬೇಕಾದ ಅಗತ್ಯ ಇದೆ ಅಂತ ಇದರಿಂದ ತಿಳಿದು ಬರುತ್ತದೆ.